ಆಕಾಶವಾಣಿ ಹಾಸನ.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ-ನಾಡು-ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಎಲ್ಲಾದರೂ ಇರು, ಎಂತಾದರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನವೊಂದಿದ್ದರೆ ನೀ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ-ನಾಡು-ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕರ್ನಾಟಕದ ನೈಸರ್ಗಿಕ ಸಂಪನ್ಮೂಲಗಳು ಈ ವಿಚಾರವಾಗಿ ಮಾತನಾಡುತ್ತಿದ್ದಾರೆ ಡಾಕ್ಟರ್ ಪಿ ರಮೇಶ್ ಕುಮಾರ್ ಅವರು.
ಡಾಕ್ಟರ್ ಪಿ ರಮೇಶ್ ಕುಮಾರ್ ಅವರು ಮೂಲತಃ ಶಿವಮೊಗ್ಗ ಜಿಲ್ಲೆ ಭದ್ರಾವತಿಯವರು. ತಂದೆ ಶ್ರೀ ಕೆರೆಬಿಳಚಿ ಪರಸಪ್ಪ, ತಾಯಿ ಶ್ರೀಮತಿ ಗೌರಮ್ಮ. ಶಿವಮೊಗ್ಗದ ಕೃಷಿ ಮಹಾವಿದ್ಯಾಲಯದಲ್ಲಿ ಬಿಎಸ್ಸಿ ಪದವಿ ಹಾಗೂ ರಾಯಚೂರಿನ ಕೃಷಿ ಮಹಾವಿದ್ಯಾಲಯದಲ್ಲಿ ತಳಿಶಾಸ್ತ್ರ ಹಾಗೂ ಸಸ್ಯ ಸಂತಾನೋತ್ಪತ್ತಿ ವಿಷಯದಲ್ಲಿ ಎಂಎಸ್ಸಿ ಕೃಷಿ ಪದವಿ ಪಡೆದಿದ್ದಾರೆ. ಸಹಾಯಕ ಕೃಷಿ ನಿರ್ದೇಶಕರಾಗಿ ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆಯಲ್ಲಿ ವೃತ್ತಿಜೀವನ ಪ್ರಾರಂಭಿಸಿದ ಡಾಕ್ಟರ್ ಪಿ ರಮೇಶ್ ಕುಮಾರ್ ಅವರು ಧಾರವಾಡ, ಯಾದಗಿರಿ, ಶಿವಮೊಗ್ಗ, ಬಾಗಲಕೋಟೆ, ಬೆಂಗಳೂರು, ಗುಲ್ಬರ್ಗಾ ಜಿಲ್ಲೆಗಳಲ್ಲಿ ಕೃಷಿ ಇಲಾಖೆಯ ಉಪನಿರ್ದೇಶಕರಾಗಿ ಹಾಗೂ ಜಂಟಿ ಕೃಷಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ ಅನುಭವ ಹೊಂದಿದ್ದಾರೆ. ಪ್ರಸ್ತುತ ಹಾಸನ ಜಿಲ್ಲೆಯ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸುತ್ತಿದ್ದು, ಇದೀಗ ಕರ್ನಾಟಕದ ನೈಸರ್ಗಿಕ ಸಂಪನ್ಮೂಲಗಳ ಕುರಿತು ವಿಚಾರಗಳನ್ನು ಪ್ರಸ್ತಾಪ ಮಾಡಲಿದ್ದಾರೆ ಡಾಕ್ಟರ್ ಪಿ ರಮೇಶ್ ಕುಮಾರ್ ಅವರು.
ಎಲ್ರಿಗೂ ನಮಸ್ಕಾರ. ರಾಷ್ಟ್ರದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಏಳನೇ ಅತಿ ದೊಡ್ಡ ರಾಜ್ಯ ಆಗಿದ್ದು ದಕ್ಷಿಣದ ಪ್ರಸ್ಥಭೂಮಿಯಲ್ಲಿ ಇರ್ತಕ್ಕಂಥ ರಾಜ್ಯ. ರಾಜ್ಯದ ಒಟ್ಟಾರೆ ಭೌಗೋಳಿಕ ವಿಸ್ತೀರ್ಣ ಒಂದು ಲಕ್ಷ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದರ ಕಿಲೋಮೀಟರ್ ಆಗಿದ್ದು, ರಾಷ್ಟ್ರದ ಒಟ್ಟಾರೆ ವಿಸ್ತೀರ್ಣ ಶೇಕಡ ಐದು ಪಾಯಿಂಟ್ ಎಂಟು ಮೂರರಷ್ಟು ನಮ್ಮ ಕರ್ನಾಟಕ ರಾಜ್ಯದ ವಿಸ್ತೀರ್ಣ ಇದೆ. ಕರ್ನಾಟಕ ರಾಜ್ಯದ ಬಹಳಷ್ಟು ಜನ ಹೊಗಳ್ತಾರೆ, ಇಲ್ಲಿ ಹುಟ್ಟಿದವರೇ ಧನ್ಯ ಅಂತೇಳಿ ಹೇಳ್ತಾರೆ. ಇಲ್ಲಿಯ ಪ್ರಾಕೃತಿಕ ಸಂಪತ್ತಿನ ಬಗ್ಗೆ ಹೊಗಳ್ತಾರೆ. ಕರ್ನಾಟಕ ರಾಜ್ಯದ ಪ್ರಾಕೃತಿಕ ಸಂಪನ್ಮೂಲಗಳು ಯಾವುದು ಅಂತೇಳಿ ಹೇಳಿದರೆ, ಮೊದಲನೇದಾಗಿ ಜಲ ಸಂಪನ್ಮೂಲಗಳು, ಎರಡನೇದು ಅರಣ್ಯ ಸಂಪತ್ತು, ಇಲ್ಲಿಯ ಮಣ್ಣು, ಇಲ್ಲಿಯ ಖನಿಜಗಳು, ಇಲ್ಲಿಯ ಜೀವ ವೈವಿಧ್ಯತೆ, ಇಲ್ಲಿಯ ಗಾಳಿ, ಇವೆಲ್ಲವೂ ನಮ್ಮ ಕರ್ನಾಟಕದ ಪ್ರಾಕೃತಿಕ ಸಂಪನ್ಮೂಲಗಳು ಅಂತೇಳಿ ಹೇಳಿದರೆ ತಪ್ಪಾಗಲಾರದು. ಮತ್ತು ಅವೇ ಕೂಡ. ಈಗ ಜಲ ಸಂಪನ್ಮೂಲಗಳಿಂದ ನಾವು ಪ್ರಾರಂಭ ಮಾಡಬೇಕು ಅಂತೇಳಿ ಹೇಳಿದರೆ, ಒಟ್ಟಾರೆ ಕರ್ನಾಟಕ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ಇರತಕ್ಕಂಥ ಮೇಲ್ಮೈ ನೀರು ಅಂದರೆ ಸರ್ಫೇಸ್ ವಾಟರ್ ಏನಿದೆ ಅದರ ಶೇಕಡ ಆರರಷ್ಟು ನೀರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದೆ ಅಂತೇಳಿ. ಶೇಕಡ ಆರರಷ್ಟು ನೀರು ಇರಬೇಕು ಅಂತೇಳಿ ಹೇಳಿದರೆ ಹಲವಾರು ನದಿಗಳು ನಮ್ಮ ರಾಜ್ಯದಲ್ಲಿ ಹರಿತಾ ಇದ್ದಾವೆ. ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು ಕೃಷ್ಣ ಆಗಿರ್ಬೋದು, ಕಾವೇರಿ, ತುಂಗ, ಭದ್ರಾ, ಘಟಪ್ರಭಾ, ಮಲಪ್ರಭಾ, ಭೀಮಾ, ಅಘನಾಶಿನಿ, ಹಲವಾರು ನದಿಗಳು ಇಲ್ಲಿ ಹರಿತವೆ. ಆದರೆ ನಾವು ಜಲಾನಯನ ಪ್ರದೇಶವನ್ನು ಇಡೀ ರಾಜ್ಯವನ್ನು ಎರಡು ವಿಂಗಡಣೆ ಮಾಡಿಕೊಂಡು ಜಲಾನಯನ ರಿವರ್ ಬೇಸಿನ್ ಅಂತೇಳಿ ಹೇಳ್ತೀವಿ. ರಿವರ್ ಬೇಸಿನ್ ಅಂತೇಳಿ ತಗೊಂಡ್ರೆ ಎರಡು ನದಿಗಳು ಪ್ರಮುಖವಾಗಿ ಇಡೀ ರಾಜ್ಯದಲ್ಲಿ. ಮೊದಲನೇದು ಕೃಷ್ಣಾ ನದಿ, ಅದು ಉತ್ತರ ಭಾಗದ್ದು. ಎರಡನೇದು ಕಾವೇರಿ ನದಿ. ಈ ಎರಡು ನದಿಗಳು ಏನಿದ್ದಾವೆ ನಮ್ಮ two river basins of Karnataka ಅಂತೇಳಿ ಹೇಳ್ತೀವಿ. ಈ ನದಿಗೆ ಹೊಂದ್ಕೊಂಡಂತೆ ಸಾಕಷ್ಟು ನದಿಗಳು ಬರ್ತವೆ, ಉಪನದಿಗಳು ಬರ್ತದೆ. ಕಾವೇರಿ ನದಿಗೆ ಬಂತು ಅಂತೇಳಿ ಹೇಳಿದರೆ ಕಬಿನಿ ನದಿ ಆಗಿರ್ಬೋದು, ಹೇಮಾವತಿ ನದಿ ಆಗಿರ್ಬೋದು, ಇವೆಲ್ಲವೂ ಉಪನದಿಗಳಾಗಿ ಸೇರ್ಕೋತವೆ. ಅದೇ ಕೃಷ್ಣಾ ನದಿ ಬಂತು ಅಂತೇಳಿ ಹೇಳಿದ್ರೆ ಅಲ್ಲಿ ಘಟಪ್ರಭಾ ಆಗಿರ್ಬೋದು, ಮಲಪ್ರಭಾ ಆಗಿರ್ಬೋದು, ಅಥವಾ ಭೀಮಾ ನದಿ ಆಗಿರ್ಬೋದು. ಇಲ್ಲಿ ಬರ್ತಕ್ಕಂಥ ಎಲ್ಲ ನದಿಗಳು ಕೃಷ್ಣಾ ನದಿಯನ್ನು ಸೇರ್ತಕ್ಕಂಥ ಭೌಗೋಳಿಕ ವ್ಯವಸ್ಥೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿದೆ. ಒಟ್ಟಾರೆ ಕೃಷ್ಣಾ ನದಿಯ ಒಟ್ಟು ವಿಸ್ತೀರ್ಣ ಎಷ್ಟಿದೆ ಅಂತೇಳಿ ಹೇಳಿದ್ರೆ ಇಪ್ಪತ್ತೇಳು ಸಾವಿರದ ನಾನ್ನೂರ ಐವತ್ತೊಂದು ಚದರ ಕಿಲೋಮೀಟರ್ನಷ್ಟು ವಿಸ್ತೀರ್ಣ ಇದೆ. ಇಲ್ಲಿ ಬರ್ತಕ್ಕಂಥ ಬೆಳೆಗಳಾಗಿರ್ಬೋದು, ಅದರದೇ ಆದ ವೈಶಿಷ್ಟ್ಯತೆಯನ್ನು ಹೊಂದಿರತಕ್ಕಂಥ ಕೃಷ್ಣಾ ನದಿ ಮಹಾರಾಷ್ಟ್ರ ಭಾಗದಿಂದ ಹರಿದು ಬಂದ್ರೂ ಸಹಿತ ನಮ್ಮ ಕರ್ನಾಟಕದಲ್ಲಿ ಸಾಕಷ್ಟು ಜಿಲ್ಲೆಗಳಿಗೆ ಇದು ಜೀವನದಿಯಾಗಿ ಕೆಲಸ ಮಾಡ್ತಾ ಇದೆ. ಬೆಳಗಾಂ ಆಗಿರ್ಬೋದು, ಬಾಗಲಕೋಟೆ ಆಗಿರ್ಬೋದು, ಬಿಜಾಪುರದ ಭಾಗ ಆಗಿರ್ಬೋದು, ಮುಂದೆ ಯಾದಗಿರಿ ಭಾಗ, ರಾಯಚೂರು ಭಾಗ, ಇವೆಲ್ಲವನ್ನ ದಾಟ್ಕೊಂಡು ಆಂಧ್ರ ಪ್ರದೇಶಕ್ಕೆ ಸೇರ್ಕೊಳ್ತಕ್ಕಂಥ ಈ ನದಿ ಏನಿದೆ ನಮ್ಮ ಕರ್ನಾಟಕದ ಉತ್ತರ ಭಾಗದ ಜೀವನದಿ ಅಂತೇಳಿ ಹೇಳಿದರೆ ತಪ್ಪಾಗಲಾರ್ದು. ಅದೇ ರೀತಿ ನಮ್ಮ ದಕ್ಷಿಣ ಭಾಗಕ್ಕೆ ಬಂತು ಅಂತೇಳಿ ಹೇಳಿದರೆ ಕರ್ನಾಟಕದ ಕಾವೇರಿ ನದಿ ನಮ್ಮೆಲ್ರಿಗೂ ಗೊತ್ತಿರತಕ್ಕಂಥದ್ದು. ಈ ನದಿ ಸಾಕಷ್ಟು ಪ್ರದೇಶದಲ್ಲಿ ಹರಿದು ಬಂದಿದೆ. ಈ ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥ ಕೆ ಆರ್ ಎಸ್ ಅಣೆಕಟ್ಟೆ ಏನಿದೆ ಇದು ಆ ಭಾಗದ ಜನರಿಗಾಗಿರ್ಬೋದು ಮತ್ತು ಮೈಸೂರು ಹೊರತುಪಡಿಸಿ ಮಂಡ್ಯ ಜನದ ಭಾಗ ಆಗಿರ್ಬೋದು ಮತ್ತು ಹಾಸನದ ಭಾಗ ಆಗಿರ್ಬೋದು, ಈ ಎಲ್ಲದಕ್ಕೂ ನೀರಾವರಿಯನ್ನು ಒದಗಿಸ್ತಕ್ಕಂಥ ನದಿ ಯಾವುದು ಅಂತೇಳಿ ಹೇಳಿದರೆ ಕಾವೇರಿ ನದಿ. ನಮಗೆ ದೇವರು ನದಿಯ ರೂಪದಲ್ಲಿ ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಯಾವುದಿದೆ ಅಂತೇಳಿ ಹೇಳಿದರೆ ಕೃಷ್ಣಾ ನದಿ ಮತ್ತು ಕಾವೇರಿ ನದಿ. ಇದಕ್ಕೆ ಹೊಂದ್ಕೊಂಡಂತೆ ಉಪನದಿಗಳ ಸಂಖ್ಯೆ ಸಾಕಷ್ಟಿದೆ. ಇನ್ನು ಎರಡನೇ ಪ್ರಮುಖ ಸಂಪತ್ತು ಯಾವುದು ನಮ್ಮದು ಅಂತೇಳಿ ಹೇಳಿದರೆ ಅರಣ್ಯ ಸಂಪತ್ತು. ಈ ಅರಣ್ಯ ಸಂಪತ್ತೇನಿದೆ ನಮ್ಮ ರಾಜ್ಯದಲ್ಲಿ ಯಥೇಚ್ಛವಾಗಿ ಅರಣ್ಯ ಸಂಪತ್ತು ಕಂಡು ಬರ್ತದೆ. ಹಾಗಾಗಿ ಬಹುಶಃ ನಮ್ಮ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಅದನ್ನೇ ಹೇಳಿದ್ದು, ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ಬೀಡೆ ಗಂಧದ ಬೀಡು ಅಂತೇಳಿ. ಯಾಕೆ ಅಂತೇಳಿ ಹೇಳಿದರೆ ಇಲ್ಲಿ ಅತಿ ಹೆಚ್ಚು ಗಂಧ ಬೆಳೀತಕ್ಕಂಥ ಏಕೈಕ ರಾಜ್ಯ ನಮ್ಮ ಕರ್ನಾಟಕ ರಾಜ್ಯ. ಮತ್ತು ಇಲ್ಲಿ ಏನು ಅಂತೇಳಿ ಹೇಳಿದರೆ ಕರ್ನಾಟಕ ರಾಜ್ಯದ ಅರಣ್ಯ ಸಂಪತ್ತಿನ ವಿಶೇಷ ಏನು ಅಂತೇಳಿ ಹೇಳಿದರೆ ಇಲ್ಲಿ ಹಲವಾರು ಬಗೆಯ ಇಡೀ ರಾಷ್ಟ್ರದಲ್ಲಿ ಕಂಡು ಬರ್ತಕ್ಕಂಥ ಎಲ್ಲ ಬಗೆಯ ಮಾದರಿಗಳ ಅರಣ್ಯಗಳು ಏನಿದ್ದಾವೆ ಅವೆಲ್ಲ ರೀತಿಯ ಸುಮಾರು ಮೂವತ್ತ್ನಾಲ್ಕು ಬಗೆಯ ಅರಣ್ಯ ಮಾದರಿಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದ್ದಾವೆ ಅಂತ. ಉದಾಹರಣೆಗೆ ದಕ್ಷಿಣ ಉಷ್ಣವಲಯದ ತೇವಭರಿತ ನಿತ್ಯ ಹರಿದ್ವರ್ಣ ಅರಣ್ಯ ಅನ್ನೋದು ಒಂದು ಭಾಗ. ಅದೇ ರೀತಿ ಬೆತ್ತದ ಪ್ರದೇಶ, ತೇವಭರಿತ ಬಿದಿರು ಪ್ರದೇಶ ಆಗಿರ್ಬೋದು, ಬೋಸ್ವೆಲಿಯಾ ಕಾಡಾಗಿರ್ಬೋದು, ಕಮರ ಕಾಡಾಗಿರ್ಬೋದು, ಒಣಬಿದಿರು ಪ್ರದೇಶ ಆಗಿರ್ಬೋದು, ಆಮೇಲೆ ತೇವಾಂಶದ ತೇಗದ ಮರಗಳ ಕಾಡಾಗಿರ್ಬೋದು. ಈ ರೀತಿ ಬೇರೆ ಬೇರೆ ಅರಣ್ಯ ಸಂಪತ್ತನ್ನು ವರ್ಗೀಕರಣ ಮಾಡಿದರೆ ಒಟ್ಟು ಮೂವತ್ತೆಂಟು ಬಗೆಯ ಅರಣ್ಯ ಸಂಪತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದೆ ಅಂತೇಳಿ ಗಮನಿಸಲಾಗಿದೆ. ನಮಗೆ ಗೊತ್ತಿದೆ ಈ ಅರಣ್ಯದ ಮೂಲ ಅಥವಾ ಈ ಅರಣ್ಯಕ್ಕೆ ಹೊಂದಿಕೊಂಡಂತೆ ಪಶ್ಚಿಮ ಘಟ್ಟಗಳ ಪಾತ್ರ ಕೂಡ ಭಾಳ ದೊಡ್ಡದಿದೆ. ನಾವೇನು ಹಾಸನ ಜಿಲ್ಲೆಯಲ್ಲಿದ್ದೀವಿ, ನಾವು ಕೂಡ ಪಶ್ಚಿಮ ಘಟ್ಟದ ಒಂದು ಭಾಗವಾಗಿದ್ದೇವೆ. ಕೊಡಗು ಪ್ರದೇಶ ಆಗಿರ್ಬೋದು, ಮೈಸೂರು ಭಾಗ, ಹಾಸನ, ಶಿವಮೊಗ್ಗ, ಹಾವೇರಿ, ಬೆಳಗಾಂ ತನಕನೂ ಈ ಪಶ್ಚಿಮ ಘಟ್ಟಗಳು ಹರಡಿ ಹೋಗಿದ್ದಾವೆ. ಈ ಪಶ್ಚಿಮ ಘಟ್ಟಗಳು ಏನಾಗಿದ್ದಾವೆ ಅಂತೇಳಿ ಹೇಳಿದರೆ ನಮಗೆ ಹಲವಾರು ಜೀವ ವೈವಿಧ್ಯತೆಗಳಿಗೆ ಒಂದು ತವರು ಮನೆ ಅಂತೇಳಿ ಹೇಳಿದರೆ ತಪ್ಪಾಗಲಾರ್ದು. ಪಶ್ಚಿಮ ಘಟ್ಟಗಳಲ್ಲಿ ಒಂದು ನದಿಗಳ ಉಗಮ ಆಗ್ತಕ್ಕಂಥದ್ದು ಕೂಡ ಪಶ್ಚಿಮ ಘಟ್ಟಗಳಲ್ಲಿ. ಅದರ ಜೊತೆಗೆ ಪಶ್ಚಿಮ ಘಟ್ಟಗಳು ವಿವಿಧ ಪ್ರಾಣಿಗಳಿಗೆ, ಸಸ್ಯಗಳಿಗೆ, ಸೂಕ್ಷ್ಮ ಜೀವಗಳಿಗೆ ಇವುಗಳ ಸಂತತಿಯ ವಿಕಾಸ ಹಾಗೂ ಉನ್ನತಿಗೆ ಕಾರಣೀಭೂತ ಆಗಿದೆ ಅಂತೇಳಿ ಕಂಡು ಬರ್ತದೆ. ಒಂದು ಅಧ್ಯಯನದ ಪ್ರಕಾರ ಏನು ಅಂತೇಳಿ ಹೇಳಿದ್ರೆ ಏಳು ಸಾವಿರದ ನಾನೂರು ವಿವಿಧ ಜಾತಿಯ ಹೂಗಳಿದ್ದಾವೆ, ಐದು ಸಾವಿರ ಬಗೆಯ ಸಸ್ಯ ಪ್ರಭೇದಗಳು ಮತ್ತು ಮುನ್ನೂರ ಇಪ್ಪತ್ತೈದು ಪ್ರಾಣಿ ಪ್ರಭೇದಗಳಿಗೆ ನಮ್ಮ ಪಶ್ಚಿಮ ಘಟ್ಟಗಳು ಆಸರೆಯಾಗಿ ನಿಂತಿವೆ ಅಂತೇಳಿ ಅಂತ. ನಮ್ಮ ಪಶ್ಚಿಮ ಘಟ್ಟದಲ್ಲಿ ಇಷ್ಟೆಲ್ಲ ಕೂಡ ಕಂಡು ಬರುತ್ತೆ. ಒಂದು ಮನುಕುಲಕ್ಕೆ ಜೀವ ವೈವಿಧ್ಯತೆ ಅಂತೂ ಬೇಕೇ ಬೇಕು. ಜೀವ ವೈವಿಧ್ಯತೆ ಇಲ್ದಲೆ ನಮ್ಮ ಪರಿಸರ ಮುಂದೆ ಹೋಗೋದಕ್ಕೆ ಚಾನ್ಸೇ ಇಲ್ಲ. ಆ ನಿಟ್ಟಿನಲ್ಲಿ ನೋಡಬೇಕು ಅಂತೇಳಿ ಹೇಳಿದರೆ ನಮ್ಮ ಎಲ್ಲ ಜೀವ ವೈವಿಧ್ಯತೆಯನ್ನು ಉಳಿಸ್ಕೊಂಡಿರ್ತಕ್ಕಂಥ ಪಶ್ಚಿಮ ಘಟ್ಟ ನಮ್ಮ ರಾಜ್ಯಕ್ಕೆ ಬಂದಿರತಕ್ಕಂಥದ್ದು ಅಥವಾ ನಮ್ಮ ರಾಜ್ಯದಲ್ಲಿ ಪಶ್ಚಿಮ ಘಟ್ಟಗಳು ಹಾದು ಹೋಗಿರ್ತಕ್ಕಂಥದ್ದು ನಾವೆಲ್ಲರೂ ಖುಷಿ ಪಡ್ತಕ್ಕಂಥ ಸಂಗತಿ ಮತ್ತು ಅವುಗಳನ್ನು ಉಳಿಸ್ಕೊಳ್ತಕ್ಕಂಥ, ಅದನ್ನು ಕಾಪಾಡ್ಕೊಳ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಈ ನಿಟ್ಟಿನೊಳಗೆ ನಾವೆಲ್ಲರೂ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ನಾನು ಎಲ್ಲರಲ್ಲೂ ಕಳಕಳಿಯ ಮನವಿಯನ್ನು ಮಾಡ್ತೇನೆ. ಇನ್ನು ಮೂರನೇ ಸಂಪನ್ಮೂಲ ಬಂತು ಅಂತೇಳಿ ಹೇಳಿದರೆ ಮಣ್ಣು. ಕರ್ನಾಟಕ ರಾಜ್ಯದ ಒಂದು ವಿಶೇಷ ಏನು ಅಂತೇಳಿ ಹೇಳಿದರೆ ಅತಿ ಹೆಚ್ಚು ನಮ್ಮ ರಾಜ್ಯದಲ್ಲಿ ಕಂಡು ಬರತಕ್ಕಂಥದ್ದು ಕಪ್ಪು ಮಣ್ಣು. ಈ ಕಪ್ಪು ಮಣ್ಣು ಹೆಚ್ಚು ಇರೋ ಕಾರಣಕ್ಕೇ ನಮ್ಮ ರಾಜ್ಯವನ್ನು ಕರುನಾಡು ಅನ್ನೋ ಹೆಸರಿನಿಂದ ಕರೆದಿದ್ದಾರೆ. ಇದರ ಜೊತೆಗೆ ನಮ್ಮಲ್ಲಿ ಕೆಂಪು ಮಣ್ಣು ಕೂಡ ಕಂಡುಬರುತ್ತೆ, ಮರಳು ಮಣ್ಣು ಕೂಡ ಕಂಡುಬರುತ್ತೆ, ಲ್ಯಾಟ್ರೈಟ್ ಸಾಯಿಲ್ ಅಂತೇಳಿ ಹೇಳ್ತೀವಿ. ಅಂದರೆ ಎಲ್ಲಿ ಅತಿ ಹೆಚ್ಚು ಉಷ್ಣ ಮತ್ತು ಅತಿ ಹೆಚ್ಚು ಮಳೆ ಬರ್ತದೆ. ಉದಾಹರಣೆಗೆ ಕರಾವಳಿ ಅಂತ ಪ್ರದೇಶದಲ್ಲಿ ನಿಮಗೆ ಉಷ್ಣಾಂಶನೂ ಜಾಸ್ತಿ ಇರುತ್ತೆ, ಮಳೆನೂ ಕೂಡ ಅತ್ಯಧಿಕ ಆಗಿರುತ್ತೆ. ಅಂಥ ಜಾಗದಲ್ಲಿ ನಿಮಗೆ ಈ ರೀತಿಯ ಲ್ಯಾಟ್ರೈಟ್ ಸಾಯಿಲ್ಗಳು ಕಂಡು ಬರ್ತದೆ. ಇವುಗಳು ಕೂಡ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಬಗೆಯ ಮಣ್ಣಿನ ವಿಧಗಳು ಇರುವ ಕಾರಣಕ್ಕೆ ನಾವು ಬೇರೆ ಬೇರೆ ಬಗೆಯ ಸಸ್ಯಗಳನ್ನು ಅಥವಾ ಬೇರೆ ಬೇರೆ ಬಗೆಯ ಬೆಳೆಗಳನ್ನು ಬೆಳೆಯೋದಕ್ಕೆ ಅನುಕೂಲ ಮಾಡಿಕೊಟ್ಟಿದೆ ಅಂತೇಳಿ. ಉದಾಹರಣೆಗೆ ಕಪ್ಪು ಮಣ್ಣು ಆಯಿತು ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಹತ್ತಿ ಬೆಳೀತಕ್ಕಂಥದ್ದು, ಜೋಳ ಬೆಳೀತಕ್ಕಂಥದ್ದು ಇದು ಹೆಚ್ಚಿನ ಪ್ರಮಾಣದಲ್ಲಿ ಆಯಿತು ಅಂತೇಳಿ ಹೇಳಿದರೆ, ಅದೇ ರೀತಿ ಇಲ್ಲಿ ಕೆಂಪು ಮಣ್ಣಿಗೆ ಬಂತು ಅಂತೇಳಿ ಹೇಳಿದರೆ ನಾವು ರಾಗಿ ಬೆಳೀತಕ್ಕಂಥದ್ದು ಅಥವಾ ಸೂರ್ಯಕಾಂತಿ ಬೆಳೀತಕ್ಕಂಥದ್ದು, ನೆಲಗಡಲೆ ಬೆಳೀತಕ್ಕಂಥದ್ದು, ಈ ರೀತಿಯ ಬೆಳೆಗಳು. ಅಂದರೆ ನಮಗೆ ಬೇರೆ ಬೇರೆ ಬಗೆಯ ಬೆಳೆಗಳನ್ನು ಬೆಳೆಯೋದಕ್ಕೆ ಅನುಕೂಲವಾಗ್ತಕ್ಕಂಥ ಎಲ್ಲ ರೀತಿಯ ಮಣ್ಣುಗಳನ್ನು ನಾವು ಕರ್ನಾಟಕ ರಾಜ್ಯದಲ್ಲಿ ಕಾಣಬಹುದು. ಆ ನಿಟ್ಟಿನೊಳಗೆ ನಾವು ಹೇಳಬೇಕು ಅಂತೇಳಿ ಹೇಳಿದ್ರೆ ನಾವೆಲ್ಲರೂ ಪುಣ್ಯ ಮಾಡಿದ್ದೀವಿ ಅಂತೇಳಿ ಅಂತ ಅರ್ಥ. ಈ ಮಣ್ಣಿನ ಆಧಾರದ ಮೇಲೆ ನಮ್ಮಲ್ಲಿ ಒಟ್ಟಾರೆ ಹೇಳಬೇಕು ಅಂತೇಳಿ ಹೇಳಿದ್ರೆ ಸುಮಾರು ಹತ್ತೊಂಬತ್ತು ಪಾಯಿಂಟ್ ಸೊನ್ನೆ ಐದು ಲಕ್ಷ ಭೌಗೋಳಿಕ ಪ್ರದೇಶ ಕರ್ನಾಟಕ ರಾಜ್ಯದ್ದು ಒಟ್ಟಾರೆ ಇರ್ತಕ್ಕಂಥದ್ದು. ಇದರಲ್ಲಿ ಐವತ್ತೆಂಟು ಪಾಯಿಂಟ್ ಒಂದು ಪರ್ಸೆಂಟ್ನಷ್ಟು ಸಾಗುವಳಿ ಭೂಮಿ ಇದೆ, ಒಂಬತ್ತು ಪಾಯಿಂಟ್ ಐದು ಪರ್ಸೆಂಟ್ನಷ್ಟು ಅರಣ್ಯ ಪ್ರದೇಶ ಇದೆ, ಏಳು ಪಾಯಿಂಟ್ ಎರಡು ಪರ್ಸೆಂಟ್ನಷ್ಟು ಸಾಗುವಳಿಗೆ ಲಭ್ಯವಿಲ್ಲದ ಭೂಮಿ, ಹತ್ತು ಪಾಯಿಂಟ್ ಎರಡು ಪರ್ಸೆಂಟ್ನಷ್ಟು ಸಾಗುವಳಿ ಮಾಡದ ಇತರೆ ಭೂಮಿ, ಹದಿನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್ ಬೀಳು ಭೂಮಿ. ಒಟ್ಟಾರೆ ಹತ್ತೊಂಬತ್ತು ಪಾಯಿಂಟ್ ಸೊನ್ನೆ ಐದು ಲಕ್ಷ ಹೆಕ್ಟೇರ್ನಷ್ಟು ಭೌಗೋಳಿಕ ಪ್ರದೇಶ ನಮ್ಮ ಕರ್ನಾಟಕ ರಾಜ್ಯದಿದೆ. ಸಾಗುವಳಿ ಭೂಮಿಗೆ ಬಂತು ಅಂತ ಹೇಳಿದ್ರೆ ಕಲಬುರಗಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸಾಗುವಳಿ ಭೂಮಿ ಕಂಡುಬರುತ್ತೆ. ನಂತರದ ಸ್ಥಾನದಲ್ಲಿ ಬೆಳಗಾವಿ, ವಿಜಯಪುರ, ತುಮಕೂರು, ರಾಯಚೂರು, ಬಾಗಲಕೋಟೆ ಈ ರೀತಿ ಬೇರೆ ಬೇರೆ ಜಿಲ್ಲೆಗಳು ಇದ್ದಾವೆ. ಇದು ನಮ್ಮ ರಾಜ್ಯದಲ್ಲಿ ಮಣ್ಣಿಗೆ ಇರತಕ್ಕಂಥ ಮಹತ್ವ. ಮತ್ತು ಈ ಮಣ್ಣನ್ನು ಉಪಯೋಗಿಸ್ಕೊಂಡು ನಾವು ಬೇರೆ ಬೇರೆ, ಈಗ ಉದಾಹರಣೆಗೆ ದಕ್ಷಿಣ ಭಾಗಕ್ಕೆ ಬಂತು ಅಂತೇಳಿ ಹೇಳಿದ್ರೆ ನಾವೆಲ್ಲರೂ ಇಲ್ಲಿ ರಾಗಿಯನ್ನು ಉಪಯೋಗಿಸ್ತೀವಿ ಆಹಾರದಲ್ಲಿ, ಮುದ್ದೆಯನ್ನು ಉಪಯೋಗಿಸ್ತಕ್ಕಂಥದ್ದು ಅಥವಾ ಅನ್ನವನ್ನು ಊಟ ಮಾಡ್ತಕ್ಕಂಥದ್ದು ಜಾಸ್ತಿ. ಅದು ಯಾಕೆ ಬಂತು ಅಂತ ಹೇಳಿದ್ರೆ ಮಣ್ಣು ಪ್ರಮುಖ ಕಾರಣ. ಇಲ್ಲಿಯ ಮಣ್ಣು ಭತ್ತ ಮತ್ತು ರಾಗಿಯನ್ನು ಬೆಳೆಯೋದಕ್ಕೆ ಯೋಗ್ಯ ಇರುವ ಕಾರಣ ಅದನ್ನು ಹೆಚ್ಚಾಗಿ ಬೆಳೆದ್ರು ನಮ್ಮ ಪೂರ್ವಿಕರು. ಆ ಕಾರಣಕ್ಕೆ ನಾವು ಅದೇ ಆಹಾರ ಪದ್ಧತಿಯನ್ನು ರೂಢಿಸ್ಕೊಂಡು ಬಂದ್ವಿ ಅಂತೇಳಿ. ಮತ್ತು ಉತ್ತರ ಭಾಗಕ್ಕೆ ಹೋಯಿತು ಅಂತೇಳಿ ಹೇಳಿದ್ರೆ ಅಲ್ಲಿಯ ಮಣ್ಣು ಜೋಳವನ್ನು ಬೆಳೆಯೋದಕ್ಕೆ ಅನುಕೂಲಕರ ಆಗ್ತಕ್ಕಂಥದ್ದು ಮತ್ತು ಅಲ್ಲಿಯ ವಾತಾವರಣವು ಕೂಡ ಜೋಳವನ್ನು ಬೆಳೆಯೋದಕ್ಕೆ ಅನುಕೂಲ ಮಾಡಿಕೊಟ್ಟ ಕಾರಣ ಅಲ್ಲಿಯ ಜನ ಸಾಕಷ್ಟು ಜೋಳವನ್ನು ರೊಟ್ಟಿಯ ರೂಪದಲ್ಲಿ ಬಳಸ್ತಕ್ಕಂಥದ್ದು ನಾವು ಇವತ್ತಿಗೂ ಕಾಣ್ತಾ ಇದ್ದೇವೆ. ಮೂರು ಸಂಪತ್ತುಗಳ ಬಗ್ಗೆ ನಾವೀಗಾಗಲೇ ಮಾತಾಡಿದ್ವಿ, ಜಲ ಸಂಪತ್ತಿನ ಬಗ್ಗೆ ಮಾತಾಡಿದ್ವಿ. ಈಗ ಮುಂದಿನದು ಯಾವುದು ಅಂತ ಹೇಳಿದ್ರೆ ಖನಿಜ ಸಂಪತ್ತು. ನಮ್ಮ ಕರ್ನಾಟಕ ಖನಿಜ ಸಂಪತ್ತಿನಲ್ಲೂ ಕೂಡ ಸಾಕಷ್ಟು ವಿಶಿಷ್ಟತೆಯನ್ನ ಹೊಂದಿದೆ. ನಮ್ಮ ಕರ್ನಾಟಕದಲ್ಲಿ ಖನಿಜ ಸಂಪತ್ತಿನಲ್ಲಿ ಹೇಳಬೇಕು ಅಂತ ಹೇಳಿ ಹೇಳಿದ್ರೆ ಪ್ರಮುಖವಾಗಿ ಕಬ್ಬಿಣ ಏನಿದೆ, ಭಾರತ ದೇಶದಲ್ಲಿ ಇರತಕ್ಕಂಥ ಕಬ್ಬಿಣದ ಅದಿರಿನ ಗಣಿಗಳ ಪೈಕಿ ಎಪ್ಪತ್ತೈದು ಪರ್ಸೆಂಟ್ ಕರ್ನಾಟಕದಲ್ಲಿ ಗಣಿಗಳು ಇರತಕ್ಕಂಥದ್ದು ಕಂಡು ಬಂದಿದೆ. ಮತ್ತು ಕಬ್ಬಿಣದ ಉತ್ಪಾದನೆಯಲ್ಲೂ ಕೂಡ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. ಈ ಮೊದಲು ಭದ್ರಾವತಿಯ ವಿ ಎಸ್ ಎಲ್ ಏನು ಫ್ಯಾಕ್ಟ್ರಿ ಇತ್ತು, Visvesvaraya Iron and Steel Limited, ಅಲ್ಲೂ ಕೂಡ ಕಬ್ಬಿಣದ ಉತ್ಪಾದನೆ ಆಗ್ತಾ ಇತ್ತು. ಈಗ ಸದ್ಯಕ್ಕೆ ಸ್ಥಗಿತಗೊಂಡಿದೆ. ಕುದುರೆಮುಖದಲ್ಲೂ ಕೂಡ ಐರನ್ ಓರ್ ತೆಗೆಯೋದನ್ನು ನಿಲ್ಲಿಸಿದ್ದಾರೆ. ಈ ಎರಡು ಪ್ರದೇಶ ನಿಂತರೂ ಸಹಿತ ಸಂಡೂರಿನಲ್ಲಿ ಏನಿದೆ ವಿಜಯನಗರ ಜಿಲ್ಲೆಯಲ್ಲಿ, ಅಲ್ಲಿ ಇವತ್ತಿಗೂ ಕೂಡ ಕಬ್ಬಿಣದ ಉತ್ಪಾದನೆ ನಡೀತಾ ಇದೆ. ಇದು ಪ್ರಮುಖ ಖನಿಜ ಸಂಪತ್ತುಗಳಲ್ಲಿ ಕಬ್ಬಿಣ ಕೂಡ ಒಂದು. ಜಿಂದಾಲ್ ನಗರ ಏನಿದೆ, ಜಿಂದಾಲ್ ನಗರದಲ್ಲಿ ಇವತ್ತು ಕೂಡ ಕಬ್ಬಿಣದ ಉತ್ಪಾದನೆ ಆಗ್ತಾ ಇದೆ. ಇದನ್ನು ಹೊರತುಪಡಿಸಿ ಮುಂದಿನ ಪ್ರಮುಖ ಖನಿಜ ಸಂಪತ್ತು ನಮ್ಮ ರಾಜ್ಯದ ಯಾವುದು ಅಂತೇಳಿ ಹೇಳಿದ್ರೆ ಮ್ಯಾಂಗನೀಸ್. ಮ್ಯಾಂಗನೀಸ್ ಉತ್ಪಾದನೆಯಲ್ಲೂ ಕೂಡ ಒಡಿಸ್ಸಾದ ನಂತರ ಎರಡನೇ ಸ್ಥಾನ ಕರ್ನಾಟಕ ರಾಜ್ಯಕ್ಕಿದೆ. ಒಟ್ಟಾರೆ ರಾಜ್ಯದಲ್ಲಿ ಮ್ಯಾಂಗನೀಸ್ ಉತ್ಪಾದನೆ ಆಗುತ್ತೆ. ಅದರದ ಶೇಕಡ ತೊಂಬತ್ತರಷ್ಟು ಮ್ಯಾಂಗನೀಸ್ ಉತ್ಪಾದನೆ ಕೇವಲ ಸಂಡೂರಿನಲ್ಲೇ ಆಗುತ್ತೆ. ಸಂಡೂರು ಪ್ರಮುಖ ಸ್ಥಾನ ಇದೆ ಮ್ಯಾಂಗನೀಸ್ಗೆ ಸಂಬಂಧಪಟ್ಟಂತೆ. ಅದೇ ರೀತಿ ಇತ್ತೀಚೆಗೆ ಚಿತ್ರದುರ್ಗದ ಸಾದರಹಳ್ಳಿನಲ್ಲಿ, ತುಮಕೂರಿನ ಚಿಕ್ಕನಾಯಕನಹಳ್ಳಿನಲ್ಲಿ, ಉತ್ತರ ಕನ್ನಡದ ಶಿರಸಿ, ಲೋಂಡಾ ಇಲ್ಲಿ ಕೂಡ ಮತ್ತು ವಿಜಯಪುರದಲ್ಲೂ ಸಹಿತ ಮ್ಯಾಂಗನೀಸಿನ ಪ್ರಮುಖ ನಿಕ್ಷೇಪಗಳು ಕಂಡುಬಂದಿವೆ. ಇಲ್ಲೂ ಕೂಡ ಈ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಮ್ಯಾಂಗನೀಸನ್ನು ಉತ್ಪಾದನೆ ಮಾಡೋದಕ್ಕೆ ಅವಕಾಶ ಇದೆ ಅಂತೇಳಿ ಇದರಲ್ಲಿ ಕಂಡು ಬರುತ್ತೆ. ಮತ್ತೊಂದು ಖನಿಜ ಸಂಪತ್ತಿನಲ್ಲಿ ಬರುತ್ತದು ಅಂತಂದರೆ ಬಾಕ್ಸೈಟ್. ಈ ಬಾಕ್ಸೈಟ್ ಎಲ್ಲಿ ಜಾಸ್ತಿ ಉತ್ಪಾದನೆ ಆಗ್ತಾ ಇದೆ ಅಂತೇಳಿ ಹೇಳಿದರೆ ಬೆಳಗಾವಿ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ ಮತ್ತು ಉಡುಪಿ ಈ ಜಿಲ್ಲೆಗಳಲ್ಲಿ ನಿಕ್ಷೇಪಗಳು ಕಂಡು ಬಂದಿದ್ದಾವೆ. ಬೆಳಗಾವಿಯಲ್ಲಿ ಮತ್ತು ಖಾನಾಪುರದಲ್ಲಿ ಏನಿದೆ ಇದನ್ನು ತೆಗೆಯುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಕೆಲವು ಕಡೆ ಸಕ್ಸಸ್ ಕೂಡ ಆಗಿದೆ. ಇಲ್ಲಿ ಬಾಕ್ಸೈಟು ಕೂಡ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಪ್ರಮುಖ ಖನಿಜ ಸಂಪತ್ತುಗಳಲ್ಲಿ ಕೂಡ ಒಂದು. ಇನ್ನು ಮುಂದೆ ಬಂತು ಅಂತ ಹೇಳಿ ಹೇಳಿದ್ರೆ ಚಿನ್ನ. ಚಿನ್ನದ ಬಗ್ಗೆ ಈಗಾಗಲೇ ಎಲ್ರಿಗೂ ಗೊತ್ತಿದೆ. ಚಿನ್ನಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕರ್ನಾಟಕ ರಾಜ್ಯ ಮೊದಲನೇ ಬಾರಿಗೆ ಸಾವಿರದ ಎಂಟುನೂರ ಎಂಬತ್ತರಲ್ಲೇ ಕೆ ಜಿ ಎಫ್ನಲ್ಲಿ ಚಿನ್ನವನ್ನು ತೆಗೆದಂಥ ಉದಾಹರಣೆಗಳಿದ್ದಾವೆ. ಇವನ್ ಕೋಲಾರದ ಚಿನ್ನದ ಗಣಿ ಪ್ರದೇಶವನ್ನು ಕೂಡ ನಾವು ನಾಲ್ಕು ಭಾಗಗಳಾಗಿ ವಿಂಗಡಣೆ ಮಾಡಿದ್ದಾರೆ. ಅಲ್ಲೂ ಕೂಡ ಒಂದು ನಂದಿದುರ್ಗ, ಎರಡನೇದು ಮೈಸೂರು ಗಣಿ, ಮೂರನೇದು ಉರಿಗಾಮ್ ಅಂತೇಳಿ, ಮತ್ತೊಂದು ಚಾಂಪಿಯನ್ ರೀಪ್ ಅಂತೇಳಿ. ಈಗ ಚಾಂಪಿಯನ್ ರೀಪ್ ಏನಾಗಿದೆ, ಇಲ್ಲಿ ಉತ್ಪಾದನೆ ಸ್ಥಗಿತಗೊಂಡಿದೆ. ಇನ್ನು ಮೂರು ಪ್ರದೇಶದಲ್ಲಿ ಇನ್ನೂ ಉತ್ಪಾದನೆ ಚಾಲ್ತಿಯಲ್ಲಿದೆ. ಈ ನಿಟ್ಟಿನೊಳಗೆ ಕೋಲಾರ ಮತ್ತು ರಾಯಚೂರು ಜಿಲ್ಲೆಯ ಹಟ್ಟಿ ಚಿನ್ನದ ಗಣಿ ಇವೆರಡೂ ಕೂಡ ಚಿನ್ನವನ್ನು ಹೊಂದಿರತಕ್ಕಂಥ ನಮ್ಮ ರಾಜ್ಯದ ಬಹು ಬೆಲೆ ಬಾಳ್ತಕ್ಕಂಥ ಪ್ರದೇಶಗಳು. ಪ್ರಸ್ತುತ ಭಾರತದ ಅತಿ ದೊಡ್ಡ ಚಿನ್ನದ ಗಣಿ ಯಾವುದು ಅಂತೇಳಿ ಹೇಳಿದರೆ ರಾಯಚೂರು ಜಿಲ್ಲೆಯ ಹಟ್ಟಿ ಚಿನ್ನದ ಗಣಿ. ಮತ್ತು ಈಗ ತುಮಕೂರು ಜಿಲ್ಲೆಯ ಬೆಳ್ಳಾರ ಆಗಿರ್ಬೋದು ಮತ್ತು ಸಿರಾ ಸಮೀಪ ಇರತಕ್ಕಂಥ ಅಜ್ಜನಹಳ್ಳಿಯಲ್ಲಿ ಕೂಡ ಅದಿರು ಕಂಡು ಬಂದಿದೆ, ಉತ್ಪಾದನೆ ಇನ್ನೂ ಪ್ರಾರಂಭ ಆಗಿಲ್ಲ. ಇಲ್ಲಿ ಅದಿರು ಇದೆ ಅಂತೇಳಿ. ಮತ್ತು ಗದಗ ಜಿಲ್ಲೆಯ ಮುಳುಗುಂದ ಆಗಿರ್ಬೋದು, ಕಪ್ಪತ್ಗುಡ್ಡ ಆಗಿರ್ಬೋದು ಮತ್ತು ಹಾಸನ ಜಿಲ್ಲೆಯ ಕಂಪಿನಕೋಟೆ, ಇಲ್ಲಿ ನಮಗೆ ಚಿನ್ನದ ನಿಕ್ಷೇಪಗಳಿದಾವೆ ಅಂತೇಳಿ ಕಂಡು ಬಂದಿದೆ. ಮತ್ತು ದೇಶದಲ್ಲಿ ಇರ್ತಕ್ಕಂಥ ಅತ್ಯಂತ ಆಳದ ಗಣಿ ಯಾವುದು ಅಂತೇಳಿ ಹೇಳಿದರೆ ಚಾಂಪಿಯನ್ ರಿಪ್ ಅಂತಕ್ಕಂಥದ್ದು. ನಮ್ಮ ಕೋಲಾರ ಚಿನ್ನದ ಗಣಿಯೊಳಗೆ ನಾಲ್ಕು ಭಾಗ ಏನು ಮಾಡಿದೀವಿ ಅಂತೇಳಿ ಹೇಳಿದ್ವಿ, ಅದರಲ್ಲಿ ಒಂದು ಏನಿದೆ ಚಾಂಪಿಯನ್ ರಿಪ್ ಮೂರು ಸಾವಿರದ ಇನ್ನೂರ ಹದಿನೇಳು ಕಿಲೋಮೀಟರ್ ಅಷ್ಟು ಆಳಭರಿತವಾಗಿ ಇದೆ. ಇದು ಇಷ್ಟು ಚಿನ್ನದ ಖನಿಜ ಸಂಪತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಖನಿಜ ಸಂಪತ್ತಿನ ಬಗ್ಗೆ ಇಷ್ಟು ವಿಷಯವನ್ನು ನಾವು ಬೇಕಾದರೆ ಹೇಳ್ಬೋದು. ಮುಂದಿನ ಸಂಪತ್ತು ಯಾವುದು ಅಂತ ಹೇಳಿದ್ರೆ ಜೀವ ವೈವಿಧ್ಯತೆಯ ಸಂಪತ್ತು. ನಮ್ಮಲ್ಲಿ ಕರ್ನಾಟಕ ರಾಜ್ಯ ಜೀವ ವೈವಿಧ್ಯತೆಗೆ ಅತಿ ಹೆಚ್ಚು ಜನಪ್ರಿಯವಾಗಿರ್ತಕ್ಕಂಥ ಪ್ರದೇಶ. ಇಲ್ಲಿ ಹಲವಾರು ಜೀವಾಣುಗಳು ಆಗಿರ್ಬೋದು, ಬೇರೆ ಬೇರೆ ಸಸ್ಯಗಳಾಗಿರ್ಬೋದು, ಬೇರೆ ಬೇರೆ ಪ್ರಾಣಿ ಪ್ರಭೇದಗಳಾಗಿರ್ಬೋದು ಇಲ್ಲಿ ಹೆಚ್ಚು ಕಂಡು ಬಂದಿದ್ದಾವೆ. ನಾನು ಇಲ್ಲಿ ಆಕಾಶವಾಣಿಯಲ್ಲಿ ಮಾತಾಡುವಾಗ ಭೌಗೋಳಿಕ ಸೂಚ್ಯಂಕಗಳ ಬಗ್ಗೆ ಮಾತಾಡಿದ್ವಿ. ಎಲ್ಲಿ ಭೌಗೋಳಿಕ ಸೂಚ್ಯಂಕಗಳು ಹೆಚ್ಚು ಕಂಡು ಬರ್ತವೆ ಅನ್ನೋದನ್ನು ನೋಡಿದರೆ ಬಹುಶಃ ಆ ಪ್ರದೇಶದಲ್ಲಿ ಜೀವ ವೈವಿಧ್ಯತೆ ಜಾಸ್ತಿ ಇದೆ ಅಂತೇಳಿ ನಮಗೆ ಆಟೋಮೆಟಿಕ್ಕಾಗಿ ಗೊತ್ತಾಗ್ತದೆ. ಜೀವ ವೈವಿಧ್ಯತೆ ಜಾಸ್ತಿ ಇರೋದ್ರಿಂದನೇ ಅಲ್ಲಿ ಯಾವುದೋ ಒಂದು ಪೆಕ್ಯುಲರ್ ತಳಿ ಉಳ್ಕೊಂಡಿದೆ. ಆ ನಿಟ್ಟಿನೊಳಗೆ ನಮ್ಮ ಕೊಡಗಿನ ಕಿತ್ತಳೆ ಏನಿದೆ ಅದಕ್ಕೆ ಯಾಕೆ ಜಿ ಐ ಟ್ಯಾಗ್ ಆಯಿತು ಅಂತೇಳಿ ಹೇಳಿದರೆ ಅದು ಒಂದು ವಿಶಿಷ್ಟ ರುಚಿ ಇರತಕ್ಕಂಥ ಒಂದು ಕಿತ್ತಳೆ ಅಂತೇಳಿ ಅದಾಗಿರ್ಬೋದು, ನಂಜನಗೂಡಿನ ರಸಬಾಳೆ ಆಗಿರ್ಬೋದು, ಗುಲ್ಬರ್ಗದ ತೊಗರಿಬೇಳೆ ಆಗಿರ್ಬೋದು, ಶಿರ್ಸಿಯ ಅಡಿಕೆ ಆಗಿರ್ಬೋದು ಮತ್ತು ಹೂವಿನ ಹಡಗಲಿಯ ಮಲ್ಲಿಗೆ ಹೂವು ಆಗಿರ್ಬೋದು, ಇವೆಲ್ಲದಕ್ಕೂ ಜಿ ಐ ಟ್ಯಾಗ್ ಆಗಿರೋದ್ರಿಂದ ಅಂದರೆ ಇವೆಲ್ಲ ವಿಶಿಷ್ಟ ಗುಣಗಳನ್ನು ಹೊಂದಿರತಕ್ಕಂಥ ಬೇರೆ ಬೇರೆ ಸಸ್ಯ ಸಂಪತ್ತು ನಮ್ಮಲ್ಲಿ ಇದೆ ಅನ್ನೋದರ ಅರ್ಥ ನಮ್ಮಲ್ಲಿ ಜಾಸ್ತಿ ಜಿ ಐ ಟ್ಯಾಗ್ ಆಗಿರ್ತಕ್ಕಂಥದ್ದು. ಈ ನಿಟ್ಟಿನೊಳಗೆ ನಾನು ಆವಾಗಲೇ ಮಾತಾಡ್ತಾ ಹೇಳಿದೆ, ಪಶ್ಚಿಮ ಘಟ್ಟಗಳು ಇದರಲ್ಲಿ ಪ್ರಮುಖವಾಗಿ ಕಂಡು ಬರ್ತಾ ಇದೆ. ಬೇರೆ ಬೇರೆ ಇದರಲ್ಲಿ ನಾವು ಉನ್ನತ ಸ್ಥಾನವನ್ನು ಏರ್ತಾ ಇದ್ದೇವೆ ಅಂತೇಳಿ ಅಂತ. ಎಲ್ಲಿ ಜೀವ ವೈವಿಧ್ಯತೆ ಜಾಸ್ತಿ ಇರುತ್ತೆ ಅಲ್ಲಿ ಉತ್ಪಾದನೆ ಕೂಡ ಜಾಸ್ತಿ ಇರುತ್ತೆ. ಉದಾಹರಣೆಗೆ ರಾಗಿ ಉತ್ಪಾದನೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಮೊದಲನೇ ಸ್ಥಾನದಲ್ಲಿದೆ. ಮುಸ್ಕಿನ ಜೋಳದ ಉತ್ಪಾದನೆಯಲ್ಲಿ ಕರ್ನಾಟಕ ರಾಜ್ಯ ಮೊದಲನೇ ಸ್ಥಾನದಲ್ಲಿದೆ. ತೊಗರಿಯ ಉತ್ಪಾದನೆಯಲ್ಲಿ ಇಡೀ ರಾಷ್ಟ್ರದಲ್ಲಿ ಕರ್ನಾಟಕ ರಾಜ್ಯ ಮೊದಲನೇ ಸ್ಥಾನದಲ್ಲಿದೆ. ಸಿರಿಧಾನ್ಯಗಳ ಉತ್ಪಾದನೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಎರಡನೇ ಸ್ಥಾನದಲ್ಲಿ ಇದೆ. ಅದೇ ರೀತಿ ಕಬ್ಬು ಬೆಳೆ ಉತ್ಪಾದನೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಮೂರನೇ ಸ್ಥಾನದಲ್ಲಿದೆ. ತಂಬಾಕು ಬೆಳೆ ಉತ್ಪಾದನೆಯಲ್ಲಿ ನಾವು ನಾಲ್ಕನೇ ಸ್ಥಾನದಲ್ಲಿದ್ದೇವೆ. ಹತ್ತಿ ಬೆಳೆ ಉತ್ಪಾದನೆಯಲ್ಲಿ ನಾವು ಇಡೀ ರಾಷ್ಟ್ರದಲ್ಲಿ ಐದನೇ ಸ್ಥಾನದಲ್ಲಿದ್ದೇವೆ. ಇದೆಲ್ಲ ಏನು ತೋರಿಸುತ್ತೆ ಅಂತೇಳಿ ಹೇಳಿದ್ರೆ ನಮ್ಮಲ್ಲಿ ಉತ್ತಮವಾದ ತಳಿಗಳ ಲಭ್ಯತೆ ಇದೆ. ಈ ತಳಿಗಳು ಎಲ್ಲಿಂದ ಬರೋಕ್ಕೆ ಸಾಧ್ಯ ಅಂತೇಳಿ ಹೇಳಿದ್ರೆ ಜೀವ ವೈವಿಧ್ಯತೆ ಅದಕ್ಕೆ ಪ್ರಮುಖ ಕಾರಣ. ಆ ಜೀವ ವೈವಿಧ್ಯತೆಯನ್ನು ಉಪಯೋಗಿಸ್ಕೊಂಡು ಬೇರೆ ಬೇರೆ ತಳಿಗಳನ್ನು ಕಂಡುಹಿಡಿಯೋದ್ರಲ್ಲಿ ಯಶಸ್ವಿಯಾಗಿದ್ದೇವೆ ಮತ್ತು ಆ ತಳಿಗಳ ಮುಖಾಂತರ ನಾವು ನಮ್ಮ ಇಡೀ ರಾಷ್ಟ್ರದಲ್ಲಿ ನಮ್ಮ ರಾಜ್ಯದಿಂದ ಹೆಚ್ಚಿನ ಉತ್ಪಾದನೆಯನ್ನು ಕೊಡ್ತಕ್ಕಂಥದ್ದು. ಕಾಫಿಯಲ್ಲಿ ನಾವು ಪ್ರಥಮ ಸ್ಥಾನದಲ್ಲಿದ್ದೇವೆ. ಇಡೀ ರಾಷ್ಟ್ರದಲ್ಲಿ ಅತಿ ಹೆಚ್ಚು ಕಾಫಿಯನ್ನು ಬೆಳೀತಕ್ಕಂಥ ರಾಜ್ಯ ಯಾವುದಾದ್ರೂ ಇದೆ ಅಂತೇಳಿ ಹೇಳಿದರೆ ಅದು ನಮ್ಮ ಕರ್ನಾಟಕ ರಾಜ್ಯ. ಇದು ನಮ್ಮ ಜೀವ ವೈವಿಧ್ಯತೆಯು ಕೂಡ ನಮ್ಮ ಪ್ರಮುಖ ಪ್ರಾಕೃತಿಕ ಸಂಪತ್ತುಗಳಲ್ಲಿ ಒಂದು ಅಂತ. ಅದೇ ರೀತಿ ಇಲ್ಲಿಯ ಗಾಳಿಯು ಕೂಡ, ಈ ಗಾಳಿ ಏನಿದೆ ಅದಕ್ಕೊಂದು ಮಾನದಂಡ ಇದೆ. ಎ ಕ್ಯೂ ಐ ಮಟ್ಟ ಅಂತೇಳಿ ಒಂದು ಮಾನದಂಡವನ್ನು ಉಪಯೋಗಿಸಿ ಗಾಳಿ ಎಷ್ಟು ಆರೋಗ್ಯಕರವಾಗಿದೆ ಮತ್ತು ಎಷ್ಟು ಸೇವನೆಗೆ ಉತ್ತಮವಾಗಿದೆ ಅನ್ನೋದನ್ನು ಕಂಡುಹಿಡಿಯೋದಕ್ಕೆ ಅದರದ್ದೇ ಆದ ಎ ಕ್ಯೂ ಐ ಮಟ್ಟವನ್ನು ಕಂಡುಹಿಡಿದು ಮಾಡ್ತಾರೆ. ಈ ನಿಟ್ಟಿನೊಳಗೆ ನೋಡಬೇಕು ಅಂತ ಹೇಳಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಅತಿ ಸ್ವಚ್ಛವಾದ ಮತ್ತು ಅತಿ ಉತ್ತಮವಾದಂಥ ಗಾಳಿಯನ್ನು ಹೊಂದಿರತಕ್ಕಂಥ ಹಲವಾರು ಜಿಲ್ಲೆಗಳಿದ್ದಾವೆ. ಕೊಡಗು ಪ್ರಥಮ ಸ್ಥಾನದಲ್ಲಿದೆ. ನಮ್ಮ ಹಾಸನ ಜಿಲ್ಲೆಯೂ ಕೂಡ ಉತ್ತಮ ಗಾಳಿಯನ್ನು ಹೊಂದಿರತಕ್ಕಂಥ ಜಿಲ್ಲೆಗಳಲ್ಲಿ ಪ್ರಮುಖ ಜಿಲ್ಲೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಉತ್ತಮವಾದ ಗಾಳಿ ಕೂಡ ನಮ್ಮ ಕರ್ನಾಟಕ ರಾಜ್ಯದ ಪ್ರಾಕೃತಿಕ ಸಂಪನ್ಮೂಲಗಳಿಗೆ ಒಂದು ಕೊಡುಗೆಯನ್ನು ನೀಡಿದೆ. ಒಟ್ಟಾರೆಯಾಗಿ ಹೇಳಬೇಕು ಅಂತೇಳಿ ಹೇಳಿದ್ರೆ ನಾವೆಲ್ಲರೂ ಭಾಳ ಪುಣ್ಯವಂತರು ಅಂತೇಳಿ ಹೇಳಿದರೆ ತಪ್ಪಾಗಲಾರ್ದು. ಈ ಪ್ರಾಕೃತಿಕ ಸಂಪನ್ಮೂಲಗಳ ಆಶೀರ್ವಾದ ನಮ್ಮ ಮೇಲೆ ಅತಿ ಹೆಚ್ಚಿದೆ. ಇವುಗಳನ್ನು ಭಾಳ ಸದ್ಬಳಕೆ ಮಾಡ್ಕೊಳ್ಳೋಣ, ಇವುಗಳನ್ನು ಉಳಿಸೋಣ ಮತ್ತು ಮುಂದಿನ ಪೀಳಿಗೆಗೆ ಅತ್ಯಂತ ಜತನದಿಂದ ಇವುಗಳನ್ನೆಲ್ಲ ನಾವು ವರ್ಗಾಯಿಸೋಣ ಅಂತೇಳಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಇದುವರೆಗೂ ಸಿರಿಗನ್ನಡಂ ಗೆಲ್ಗೆ ಕನ್ನಡ-ನಾಡು-ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿಯಲ್ಲಿ ಕರ್ನಾಟಕದ ನೈಸರ್ಗಿಕ ಸಂಪನ್ಮೂಲಗಳು ಈ ವಿಚಾರವಾಗಿ ಮಾತನಾಡಿದವರು ಡಾಕ್ಟರ್ ಪಿ ರಮೇಶ್ ಕುಮಾರ್ ಅವರು.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ. ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ ಇದುವರೆಗೆ ಪ್ರಸಾರವಾಯಿತು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಈ ಕಾರ್ಯಕ್ರಮದ ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಕನ್ನಡ ಗೋವಿನ ಓ ಮುದ್ದಿನ ಕರು.
ಕಾರ್ಯಕ್ರಮದ ನಿರ್ವಹಣೆ ಬಿ ವಿ ಶ್ರೀಧರ್.
ಸಹಕಾರ ಶಮಿತಾ ಜೈನ್.
ಕನ್ನಡತನವೊಂದಿದ್ದರೆ ನೀನ್ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.